ಓಂ ನಮಃ ಶಿವಾಯ. ಈ ಶಿವನ ದೇವಾಲಯನ ನೋಡಲು ನಾವು ಸಂಪ್ರದಾಯದಂತೆ ಬಸ್ಸಿಗೆ ಪೂಜೆ ಮಾಡಿ ಆರತಿ ಎತ್ತಿ ಪ್ರಯಾಣವನ್ನು ರಾತ್ರಿ ಬೆಳೆಸಿದ್ವಿ. ನಮ್ಮೂರಿ ಶ್ರೀನಿವಾಸಪುರ ಇಲ್ಲಿಂದ ಬೆಳೆಸಿದ್ವಿ. ಈ ರಾತ್ರಿಯೆಲ್ಲ ನಿದ್ದೆ ಮಾಡಿದ್ವಿ. ಹಾಗೆ ಮುಂಜಾನೆ ಎದ್ದು ಬೆಳಕಾಯಿತು. ಅಷ್ಟೊತ್ತಿಗೆ ನಾವು ಕೇರಳವನ್ನು ತಲುಪಿದ್ವಿ. ಈ ಕೇರಳದ ಪ್ರಕೃತಿಯನ್ನು ನೋಡಿ ಎಷ್ಟು ಸೊಗಸಾಗಿದೆ. ಆಗ್ತಾನೆ ಮಳೆ ಬರ್ತಾ ಇದೆ. ಕೆಲವೊಮ್ಮೆ ಮಳೆ ಬಂದು ನಿಂತು ಈ ಥರ ಮಲೆನಾಡಿನಲ್ಲಿ ಆ ಒಂದು ಮಳೆಯನ್ನು, ಈ ಪ್ರಕೃತಿಯನ್ನು ನೋಡುವಂಥದ್ದೇ ಒಂದು ಸೊಬಗು. ಹಚ್ಚು ಹಸಿರಿನಿಂದ ಕೂಡಿರ್ತಕ್ಕಂಥದ್ದು ಸುತ್ತಲೂ ಪ್ರಕೃತಿ ನಮ್ಮನ್ನು ಆಹ್ವಾನಿಸ್ತಿದೆ, ಮನಸ್ಸು ಮೃದುವಾಗ್ತಿದೆ. ಇಂತಹ ಪ್ರಕೃತಿಯಲ್ಲಿ ನಾವು ಪ್ರಯಾಣ ಮಾಡ್ತಾ ಇದ್ದೀವಿ. ಈ ಪ್ರಯಾಣದಲ್ಲಿ ಹೀಗೆ ಪ್ರಯಾಣವನ್ನು ಮುಂದುವರಿಸ್ತಾ ಅಲ್ಲಲ್ಲಿ ಈ ರೀತಿ ನೀರು ಧುಮುಕ್ತಿರೋದನ್ನು ನಾವು ನೋಡಿ ಖುಷಿ ಪಟ್ವಿ. ಹಾಗೆ ನೀರು ಹರಿಯುವಂಥ ದೃಶ್ಯಗಳನ್ನು ಸಹ ನಾವು ಈ ರೀತಿ ಹರಿತಾ ಇರ್ತಕ್ಕಂಥದ್ದನ್ನು ನಾವು ನೋಡಿದ್ವಿ.
ಬಾವಲಿ ನದಿ ಹರಿತಾ ಇದೆ, ಎಷ್ಟು ರಭಸವಾಗಿ ಹರಿತಾ ಇದೆ.
ಈ ಎಲ್ಲ ಪ್ರಕೃತಿಯನ್ನು ವೀಕ್ಷಣೆ ಮಾಡಿ ನಾವು ಕೊಟ್ಟಾಯೂರ್ ಒಂದು ಟೌನ್, ಅದು ದೊಡ್ಡ ಸಿಟಿ ಏನಲ್ಲ. ಈ ದೃಶ್ಯಗಳನ್ನು ನಾವು ನೋಡ್ತಿದ್ದೀವಿ. ಸೊಗಸಾದಂತಹ ರಸ್ತೆ, ಸುತ್ತಮುತ್ತಲು ಅಂಗಡಿಗಳು. ಇದು ಕೊಟ್ಟಾಯೂರ್ ತಲುಪಿದ್ದೀವಿ. ನೋಡಿ, ಸ್ಪೆಲ್ಲಿಂಗ್ ಈ ಥರ ಇದೆ. ಇಲ್ಲಿ ಮತ್ತೆ ಪುನಃ ನದಿಯನ್ನು ತೋರಿಸ್ತೇನೆ. ಈ ನದಿಯ ಮೇಲೆ ಒಂದು ಬ್ರಿಡ್ಜ್ ಇದೆ. ಆ ಬ್ರಿಡ್ಜ್ ಮೇಲೆ ಜನ ನಿಂತಿರೋದು ಕಾಣ್ತಿದೆ. ಅಂದರೆ ಅವರು ದೇವರ ದರ್ಶನಕ್ಕಾಗಿ ಕಾಯ್ತಿರುವಂಥದ್ದು ನಾವು ನೋಡ್ತಿದ್ದೀವಿ.
ನೋಡಿ, ನಾವು ಇದು ಶ್ರೀನಿವಾಸಪುರದಿಂದ ಬಂದಂತ ಗುಂಪು ಇದು. ಇಷ್ಟು ಜನ ನಾವು ಕೊಟ್ಟಾಯೂರ್ ದೇವಸ್ಥಾನಕ್ಕೆ ಬಂದ್ವಿ. ಎಲ್ಲ ದರ್ಶನಕ್ಕಾಗಿ ಹೊರಡ್ತಾ ಇದ್ದೀವಿ. ತುಂಬ ರಶ್ ಇದೆಯಂತೆ ನೋಡಿ. ಈ ಅಮ್ಮ ನಮ್ಮ ಲೀಡ್ರು, ಈ ಅಮ್ಮನೇ ನಮ್ಮ ಲೀಡ್ರು. ಹಾಂ, ನೋಡ್ದ, ನಮಸ್ತೆ ಹೇಳ್ಬಿಟ್ರು. ಹಾಂ, ನೋಡಿ. ಎಲ್ಲ ಸ್ನಾನ ಮಾಡ್ತಿರ್ತಕ್ಕಂಥ ದೃಶ್ಯಗಳನ್ನ ನಾವು ನೋಡ್ತಾ ಇದ್ವಿ. ಹೆಣ್ಮಕ್ಳು ಗಂಡ್ಮಕ್ಳು ನದಿಯಲ್ಲಿ ಇಳಿದು ತಣ್ಣೀರಲ್ಲಿ ಸ್ನಾನ ಮಾಡಿ ಮಿಂದು ದರ್ಶನ ಮಾಡ್ಕೊಂಡು ಬರ್ತಾ ಇದ್ದಾರೆ.
ನದಿಯಲ್ಲಿ ಸ್ನಾನ ಮಾಡಿದ್ಮೇಲೆ ನೋಡಿ, ಈ ರೀತಿ ನಾವು ನೀರಿನಲ್ಲಿ ನಡ್ಕೊಂಡು ಹೋಗ್ಬೇಕಾಗತ್ತೆ. ನಾವು ನಡ್ಕೊಂಡು ಹೋಗ್ತಾ ಇರುವಂಥ ದೃಶ್ಯನ ನೋಡ್ತಾ ಇದ್ದೀವಿ. ಕಾಲುಗಳು ತಂಪಾಗ್ತಿದೆ, ಮೈ ಚಳಿ ಆಗ್ತಾ ಇದೆ. ಆದರೂ ಸಹ ದೇವರ ದರ್ಶನವನ್ನು ಮಾಡಲೇಬೇಕು ಅನ್ನೋ ಒಂದು ಹಂಬಲ ಇವಾಗಿರೋದ್ರಿಂದ ಆ ಪ್ರಯಾಣ ಮುಂದುವರಿಸ್ತಾ ಇದ್ದೀವಿ. ನೋಡಿ, ಕ್ಯೂ ಅಲ್ಲಿ ತೋರಿಸಿದ್ವಲ್ಲ, ಮತ್ತೆ ಪುನಃ ಇಲ್ಲಿ ಕ್ಯೂ ಕಾಣ್ತಾ ಇದೆ.
ದೊಡ್ಡ ಆಲದ ಮರ, ಆಲದ ಮರದ ಕೆಳಗಡೆ ಕಲ್ಲುಗಳನ್ನ ಜೋಡಿಸಿದ್ದಾರೆ. ಏನಿದು ಮನೆ ಕಟ್ಟಕ್ಕ?
ಅದೇ വീട് വീട് വെക്കാം വീട്.
ವೀಡು. ಹಾಂ ಹಾಂ ಹಾಂ.
ഇതൊക്കെ എടുക്കുന്നതൊക്കെ എടുത്ത് വെക്കും. അതിന് മേലെ വെക്കണ്ട, വേറെ വെക്കും.
ದರ್ಶನಕ್ಕಾಗಿ ಬಂದಿರತಕ್ಕಂಥ ಜನ ಎಷ್ಟು ಜನರಿದ್ದಾರೆ ಕಾಣ್ತಾ ಇದೆ. ದರ್ಶನ್ ಅವರ ಪ್ರಭಾವದಿಂದ ಎಲ್ಲ ಕರ್ನಾಟಕದಿಂದ ಬಂದಂಥ ಜನರಾಗಿದ್ದಾರೆ. ನಾನು ದೊಡ್ಡ ದೇವಾಲಯ ಇದೆ ಅಂತ ಅನ್ಕೊಂಡು ಬಂದೆ, ಆದರೆ ಇಲ್ಲಿ ಒಂದು ಗುಡಿಸಲಿದೆ. ಮೂಲ ದೇವರ ದೇವಸ್ಥಾನದಿಂದ ಆ ವಿಗ್ರಹವನ್ನು ಒಂದು ತಿಂಗಳು ತಂದು ಇಲ್ಲಿಟ್ಟು ದರ್ಶನಕ್ಕೆ ನೀಡಿ.
ಮೈನ್ ಟೆಂಪಲ್ಲು ಇದೆ ನೋಡಿ, ಗುಡಿಸ್ಲಿರುವಂಥದ್ದೇ ಮೈನ್ ಟೆಂಪಲ್ಲು. ಎಷ್ಟು ಇದನ್ನ ನೋಡಲಿಕ್ಕೆ ಎಷ್ಟು ರಶ್ ಇದೆಯೋ ಅಂತ. ಎರಡು ಪಾರ್ವತಿನಂತೆ ಇಲ್ಲಿ ಇಟ್ಟಿರ್ತಕ್ಕಂಥದ್ದು. ನೋಡಿ ಎಲ್ಲ ಪ್ರಾರ್ಥನೆ ಮಾಡ್ಕೊತ ಇದ್ದಾರೆ. ಶ್ರೀಗಂಧನ ತೆಗಿತಾ ಇರ್ತಕ್ಕಂಥದ್ದು ನೋಡಿ ಎಷ್ಟು ಚೆನ್ನಾಗಿದೆ, ತೆಗಿತಾ ಇದ್ದಾರೆ ನೋಡಿ. ಲೈನ್ ಇಳೀತಾ ಇರುವಂಥದ್ದು. ಮಳೆ ಬಂದರು, ಗಾಳಿ ಬಂದರು, ಚಳಿ ಬಂದರು, ಏನೇ ಆಗಲಿ ಹಿಂಗೇ ಹೋಗ್ಬೇಕು. ದರ್ಶನ ಇಲ್ಲಿ ಮಾಡಿಕೊಂಡು ಬರುವಂಥದ್ದು. ಈ ಒಂದು ಗುಡಿಸಲಲ್ಲಿ ದೇವರನ್ನ ಇಟ್ಟಿರುವಂಥದ್ದು, ಗುಡಿಸಲಲ್ಲಿ ದೇವ್ರನ್ನ ಇಟ್ಟಿರುವಂಥದ್ದು. 5 ಗಂಟೆ. ಓ, ಇನ್ನೂ ಒಂದು 2 ಅವರ್ಸ್ ಆಗುತ್ತೆ ದರ್ಶನ.
ಇನ್ನು ಎರಡೇ ಟೈಮ್ ಆಗುತ್ತಾ? ನಮ್ ಕಾಲ್ ಇವತ್ತು ಇಲ್ಲೇ ಬಿಟ್ಟು ಹೋಗೋದೇ ಬಿಡಿ, ಬರೀ ಬಾಡಿ ಮಾತ್ರ ಹೋಗೋದು ಅನ್ಸುತ್ತೆ. ಏನ್ ಹಿಂಗ್ ಮಾಡಿದ್ರೆ?
ಬ್ಯಾಂಗ್ಳೂರಿಂದ ಬಂದಿದ್ರಿ, ಎಷ್ಟೊತ್ತಿಗೆ ಬಂದ್ರೆ?
ನಾವು ರಾತ್ರಿ 10 ಗಂಟೆಗೆ ಬಿಟ್ವಿ, ಇಲ್ಲಿ ಬೆಳಗ್ಗೆ 5 ಗಂಟೆಗೆ ರೀಚ್ ಆದ್ವಿ.
ಹಾ,
ಈಗ ದರ್ಶನ
ದರ್ಶನ ಮುಗೀತು, ಮತ್ತೆ ಪ್ರಯಾಣ ವಾಪಸ್ಸು. ಇಲ್ಲೂ ನೋಡಿ ಎಷ್ಟು ಜನ ಇದ್ದಾರೆ ಅಂತ ಕಾಣ್ತಾ ಇದ್ದಾರೆ ನೋಡಿ ದೂರದವರೆಗೂ. ಆದ್ರೆ ಟೆಂಪಲ್ ಬಳಿನೂ ಸಹ ಹೆಚ್ಚು ಜನ ಇದ್ದಾರೆ. ಇಲ್ಲಿ ಬಾಗ್ಲು ಹಾಕಿದ್ದಾರೆ.
ಇದು ಮೂಲ ದೇವಸ್ಥಾನ. ಇದರಲ್ಲಿರುವ ಮೂರ್ತಿಯನ್ನ ಆ ಗುಡಿಸಲಿನ ಬಳಿ ಇಟ್ಟು ಒಂದು ತಿಂಗಳು ದರ್ಶನಕ್ಕೆ ಅವಕಾಶವನ್ನ ನೀಡ್ತಾರೆ. ಹಾಗಾಗಿ ವಿವಿಧ ಪ್ರದೇಶಗಳಿಂದ ಬಂದು ದರ್ಶನವನ್ನ ಮಾಡ್ತಾರೆ. ನೋಡಿ, ಇದು ಅಂಗಡಿ. ಇದು ಅಂಗಡಿ ಮುಂದೆ ಜೋತಾಡ್ತಾ ಇರ್ತಕ್ಕಂಥ ಕುಚ್ಚುಗಳನ್ನ, ಅದು ಬೆಳ್ಳಗಿದೆ ಕಾಣ್ತಿದೆ. ಇದು ಬ್ಯಾಂಬೂ ಟ್ರೀ ಸೀರೆ ಇದೆಯಲ್ಲ, ಅದ್ರ ಹೂವಿನಿಂದ ಮಾಡಿರ್ತಕ್ಕಂಥದ್ದು. ಇದನ್ನ ತಗೊಂಡು ಮನೆ ಮುಂದೆ, ಮನೆ ಒಳಗೆ ಜೋತಾಡಿದ್ರೆ ಅದು ಒಳ್ಳೆಯದು ಅಂತ ಒಂದು ಪ್ರತೀತಿ.
ಶಾಪಿಂಗ್ ಮಾಲ್ ಎಷ್ಟು ದೊಡ್ಡದಾಗಿದೆಯೋ. ಎಲ್ಲಿ ಪಿಲಿಗ್ರಿಮ್ಸ್ ಇರ್ತಾರೆ ಅಲ್ಲಿ ಶಾಪಿಂಗ್ ಮಾಲ್ ಬಂದೇ ಬರುತ್ತೆ, ವ್ಯಾಪಾರ ಚೆನ್ನಾಗಾಗತ್ತೆ.
ನಾವು ವಯನಾಡ್ ಮೂಲಕ ಇನ್ನೂ ಕೆಲವೊಂದು ಪಟ್ಟಣಗಳು ಬರುತ್ತೆ, ಅದನ್ನು ದಾಟ್ಕೊಂಡು ಗುಂಡ್ಲುಪೇಟೆ ಬಂದು ಅಲ್ಲಿಂದ ನಾವು ನಂಜನಗೂಡಿಗೆ ಬಂದು ನಂಜುಂಡೇಶ್ವರನ ದರ್ಶನವನ್ನು ಮಾಡಿ ಆ ಒಂದು ಸ್ವಾಮಿಯ ಪಾದಾರವಿಂದ ನಮಸ್ಕರಿಸ್ತಾ, ಆ ತಾಯಿಗೆ ನಮ್ಮ ಪ್ರಣಾಮಗಳನ್ನು ಸಲ್ಲಿಸ್ತಾ ನಾವು ಆ ಹೊರಗಡೆ ಬಂದು ನಿಂತಿರ್ತಕ್ಕಂಥ ಈ ದೃಶ್ಯ ಇದಾಗಿದೆ. ಹೀಗೆ ನಮ್ಮೂರಿಗೆ ವಾಪಸ್ ಬಂದ್ವಿ. ಇದೊಂದು One day trip ಆಗಿತ್ತು. ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ನೊಂದು ಚಾನಲ್ಗೆ ಮಾಹಿತಿ ನೀಡಿ. Thank you.